ಅಲ್ಲ ಹುಡುಗಿಯರ, ನಿಮ್ಗೆ ಎಂತ ಆದ್ರೆ? ಹಾಂ ಇಲ್ಲ, ಹ್ಞೂ ಇಲ್ಲ. ಮಾತು ಕೇಳಿಸ್ಕೊತಿದ್ದೀರಾ ಇಲ್ಲ ಕಡೆಗೆ ನೀವು ಮಲಗೆ ಬಿಟ್ಟಿರಾ? ನಾನೊಬ್ಳೆ ಬಾಯಿ ಬಡ್ಕಿ ಮಾತಾಡ್ತಿದ್ದೀನಿ. ನಿದ್ರೆ ಮಾಡಬೇಡ್ರೆ, ದಿನಾನು ಇದ್ದಿದ್ದೆಯ ನಿದ್ರೆ ಮಾಡೋದು. ಒಂದು ದಿವ್ಸ ಹಿಂಗೆ ಒಟ್ಟಿಗೆ ಸೇರಿದಾಗ ಮಾತಾಡೋದಪ್ಪ. ಇಲ್ಲ ಸರಿತಕ್ಕ, ನಿನ್ನ ಮಾತು ಕೇಳ್ತಿದ್ರೆ ಕೇಳ್ತಾನೇ ಇರೋಣ ಅನ್ನಿಸ್ತದೆ ಗೊತ್ತಾ? ನೀ ಅವಾಗೆಲ್ಲ ಈ ಥರ ಮಾತಾಡ್ತಿರ್ಲ, ಈ ಥರ ಏನೋ ಮಾತೇ ಆಡ್ತಿರ್ಲ, ಭಾಳ ಕಮ್ಮಿ ಮಾತಾಡ್ತಿದ್ದೆ. ಈಗ ಮಾತ್ರ ಎಷ್ಟು ಖುಷಿ ಆತದ ಗೊತ್ತಾ ಮಾತಾಡೋಕ್ಕೆ. ಪೂರ್ವಿತಕ್ಕ ಮೊದಲು ಚೆನ್ನಾಗಿ ಮಾತಾಡ್ತಿತ್ತು, ಈಗ ಮಾತೇ ಆಡಲ್ಲ. ನಿಮ್ದಿಬ್ಬರದು ಉಲ್ಟಂ ಪಲ್ಟ ಆಗಿದೆ ಮರತೆ. ಅದು ಹಾಗೆ ಕಣೆ ಪಲ್ಲವಿ, ಜೀವನನೇ ಪಾಠ ಕಲಿಸ್ತದೆ. ನಾವು ತಪ್ಪು ಮಾಡಿದ್ದಂದರೆ ಮದುವೆಗಿಂತ ಮುಂಚೆ ಜೀವನದ ಬಗ್ಗೆ ಯೋಚನೆ ಮಾಡಲ, ಸುಮ್ಮನೆ ಅದು ಬಂದಂಗೆ ನಡ್ಕೊಂಡು ಹೋಗಲಿ ಅಂತ ಇದ್ದು. ಇಲ್ದಿರ ಅವಾಗಲೇ ಒಂದು ಪಟ್ಟು ಹಿಡಿದು ಇಂಥದ್ದಾಗಲೇಬೇಕು ಅಂತ ಒಂದು ಗುರಿ ಇಟ್ಕೊಂಡಿದ್ರೆ ಈಗ ಇಷ್ಟು ಒಂಥರ ಸಫರ್ ಪಡೋದು ಬ್ಯಾಡಿತ್ತು. ಮದುವೆ ಆಗದೆ ಒಂದು ದೊಡ್ಡ ಸಾಧನೆ ಅಂತ ಅಂದ್ಕೊಂಡಿದ್ವಲ್ಲ ಮರತಿ ಅವಾಗ. ನಂಗೆ ಈಗ ಒಂದೊಂದು ಸತಿ ಯೋಚನೆ ಮಾಡಿದ್ರೆ ನಗು ಬರ್ತದೆ ಗೊತ್ತಾ? ಆಗಲಿ, ಆ ಕೆಲಸದ ಮಧ್ಯೆನೂ ಈ ಥರದ್ದೆಲ್ಲ ಯೋಚನೆ ಮಾಡೋಕ್ಕೆ ಸ್ವಲ್ಪ ಟೈಮ್ ಇಟ್ಕೊಂಡಿಯಲ್ಲ, ಅದಕ್ಕೆ ಖುಷಿ ಪಡ್ಬೇಕು ಬಿಡು. ಅಯ್ಯೋ ಇಲ್ಲ ಕಣೆ ಪೂರ್ವಿತಾ, ಅಷ್ಟು ಕೆಲಸ ಏನಾರು ಇಲ್ಲದೆ ಇದ್ದಿದ್ರೆ ಇಷ್ಟೊತ್ತಿಗೆ ನಂಗೆ ಹುಚ್ಚಿಡಿತಿತ್ತೇನ ನಿಜವಾಗ್ಲೂ. ಈಗ ಒಂದು ಕೆಲಸ ಮುಗಿಸ್ತೀನಾ, ಓ ಇನ್ನೊಂದು ಏನು ಅದು ಎಷ್ಟೊತ್ತಿಗೆ ಮುಗೀತದೆ, ನಾಳೆ ಬೆಳಿಗ್ಗೆ ಎಷ್ಟೊತ್ತಿಗೆ ಹೇಳ್ಬೇಕು, ಹಿಂಗೆ ಈ ಥರದ್ದೇ ಯೋಚನೆ ಬರ್ತಿರ್ತದೆ. ಸ್ವಲ್ಪ ಮಧ್ಯೆ ಎಲ್ಲಾರು ಗ್ಯಾಪ್ ಸಿಕ್ತಾಗ ಬೇರೆನೆಲ್ಲ ಯೋಚನೆ ಮಾಡ್ತೀನಿ, ಇಲ್ಲ ಅನ್ನೋದೇನಿಲ್ಲ. ಯೋ ಮಾರತಿ ಬಿಡತ್ಲೆ, ನೀ ಯೋಚನೆ ಮಾಡದೇ ಇದ್ರೂ ನಿನ್ನ ಅತ್ತೆ ತಂದು ಹಾಕ್ತಾರೆ ನಿನ್ನ ತಲೆಗೆ ಅದನ್ನು. ಅದು ಹೆಂಗ ಹೆಂಗಸಿನ ಕೈಯಲ್ಲಿ ಉರ್ಕೊಂಡು ಇದ್ದೀಯೋ ಏನೋ ಮಾರತಿ. ಈಗಲಾರು ಸ್ವಲ್ಪ ಕೆಲಸ ಮಾಡೋಕ್ಕೆ ಸಮಾಧಾನ ಅದೆಯಾ ಇಲ್ಲ ಅದೇ ಥರನಾ? ಅದು ಅವ್ರ ಸ್ವಭಾವ ಕಣೆ, ಒಟ್ಟು ಬಾಯಲ್ಲಿ ಹೇಳ್ತಿರೋದು. ಈಗ ಅದು ನಿಂಗೆ ಅವತ್ತು ಹೇಳಿ, ನೀ ಎಷ್ಟು ಸತಿ ಹೇಳೋದು? ನಾನು ಅತ್ತೆ, ಈ ಮನೆ ಇದನ್ನು ನಾನು ಒಂಥರ ಗ್ರಿಪ್ ಇಟ್ಕೊಂಡಿರ್ಬೇಕು. ನಾನು ನಾ ಪೂರ್ತಿ ಲೂಸ್ ಬಿಟ್ಬಿಟ್ರೆ ಇವಳು ನನ್ನ ಮಾತೇ ಕೇಳಲೇನೋ ಅನ್ನೋ ಒಂದು ಇದಕ್ಕೆ ಅವ್ರು ನಂಗೆ ಪದೇ ಪದೇ ಹೇಳ್ತಿರ್ತಾರೆ, ಯಾವ ಕೆಲಸ ಮಾಡಿದ್ರೂ ಸರಿ ಇಲ್ಲ ಅಂತ. ಅವರಿಗೂ ಗೊತ್ತಿರ್ತದೆ ನಾ ಮಾಡಿದ ಕೆಲಸ ಸರಿ ಇರ್ತದೆ ಅಂತ. ಆದರೂ ಆ ಥರ ಕೆಲಸ ಮಾಡಿದಾಗೆಲ್ಲನೂ ಎಂಥ ಒಂಚೂರು ತಪ್ಪಾದರೂ ಇಡೀ ಕೆಲಸನೇ ತಪ್ಪು ಅಂತ ಹೇಳಿದಾಗ ಎಷ್ಟು ಸಿಟ್ಟು ಬರಲ್ಲನೇ ಸರಿತಕ್ಕ. ಮಾಡಲೇಬಾರ್ದು ಕೆಲಸ ಅಂತ ಕಾಣ್ತದೆ ಇಲ್ಲ ಹೇಳು?
ನಾನಾಗಿದ್ರೆ ಮಾಡ್ತಾನೆ ಇಲ್ಲ. ಈಗ ಮಾಡಿದ ಕೆಲಸ ಒಂದು ಸರಿ ಇಲ್ಲ ಅಂದಾಗ ಸರಿ ನೀವೇ ಮಾಡಿ ಏನಾರು ಮಾಡ್ಕೊಳ್ಳಿ ಅಂತೇಳಿ ಸುಮ್ಮನೆ ನನ್ನ ಪಾಡಿಗೆ ನಾ ಕೂತ್ಕೋತಿದ್ದೆ. ಅದು ಹೇಳೋದಷ್ಟೇ ಕಣೆ ಪೂರ್ವಿತಾ, ನಿಮ್ಮ ಮನೇಲಿ ಅತ್ತೆ ಮಾವ ಇಲ್ಲಲ್ಲ, ಹಂಗಾಗಿ ನೀ ಸಲೀಸಾಗಿ ಹೇಳ್ತೀಯ. ಅಲ್ಲಿದ್ದು ಅವರು ಹೇಳಿದ್ರೆ ನೀನು ಮಾಡೇ ಮಾಡ್ತಿದ್ದೆ. ಯಾರಿಗಾದರೂ ಹೆಣ್ಮಕ್ಳಿಗೆ ಹಾಗೆ ಕಣೆ, ಎಷ್ಟೇ ನಾವು ಆ ಕೆಲಸ ಮಾಡ್ತೀವಿ ಈ ಕೆಲಸ ಮಾಡ್ತೀವಿ ನಾವು ಮುಂದುವರ್ದೀವಿ ಅಂದ್ಕೊಂಡ್ರು ಮನಸ್ಸು ಒಳಗೆ ಒಂದು ಇದ್ದೇ ಇರ್ತದೆ, ಓ ನಾನು ಅತ್ತೆ ಮಾವನ ಹತ್ರ ಒಳ್ಳೆ ಹೆಸರು ತಗೊಬೇಕು, ಇಲ್ಲಿ ಚೆನ್ನಾಗಿರ್ಬೇಕು, ಎಲ್ಲದಕ್ಕೂ ಬಯಸ್ಕಿಬಾರ್ದು ಅನ್ನೋದು ಎಲ್ಲರ ತಲೆಯಲ್ಲೂ ಇರ್ತದೆ. ಯಾಕಂದ್ರೆ ನಮ್ಮನ್ನು ಬೆಳೆಸಿದ್ದೇ ಹಂಗೆ ಅದೆಯಲ್ಲ. ಹೌದು ಮಾತ್ರ, ಅದು ಮಾತ್ರ ಹೌದು ಕಣೆ ಸರಿತಕ್ಕ. ಒಂಥರ ಆಸೆ ಇರ್ತದಲ್ಲ, ಎಲ್ಲರೂ ನಾವು ಮಾಡೋ ಕೆಲಸ ಹೊಗಳ್ಬೇಕು, ಹೊಗ್ಳಂಗೆ ಕೆಲಸ ಮಾಡಬೇಕು ಅಂತ ಇರ್ತದೆ. ಎಲ್ಲದಕ್ಕಿಂತ ಎಸ್ಪೆಷಲಿ ಗಂಡನ ಹತ್ರ ಅಲ್ಲನೇ, ಎಂಥಾರು ಒಂದು ಮಾಡಿಕೊಟ್ರೆ ತಿಂಡಿ ಗಿಂಡಿ ಚೆನ್ನಾಗದೆ ಅಂದರೆ ಎಷ್ಟು ಖುಷಿ ಆಗಲ್ಲ. ಅದೇ ಸರಿ ಆಗ್ಲ ಅಂದ್ರೆ ಮಾತ್ರ ಸಿಟ್ಟರು ಉಮ್ಮನ್ ಬರ್ತದೆ, ಹೌದಾ ಅಲ್ಲ ಹೇಳ? ಅಯ್ಯೋ ಪಲ್ಲವಿ, ನೀ ಸುಮ್ಮನಿರು, ಅದಾರು ಬೇಕು. ಈಗ ಚೆನ್ನಾಗಿದ್ರೆ ಅದೇ ಅನ್ನೋದು, ಇಲ್ದಿದ್ರೆ ಇಲ್ಲ ಅನ್ನೋದು. ನಮ್ಗೆ ಅವಾಗ ಇನ್ನೊಂದ್ಸರಿ ತಿದ್ಕೊಳಕ್ಕಾರು ಅವಕಾಶ ಸಿಗ್ತದೆ, ಚೆನ್ನಾಗಿಲ್ಲಲ್ಲ ನಾವಿದನ್ನ ಇನ್ನೊಂದ್ಸರಿ ಚಂದ ಮಾಡಿ ಹೆಂಗೆ ಮಾಡ್ಬೇಕು ಅಂತ. ಅದಲ್ಲದೆ ನೀ ಎಂಥದೇ ಬಡಿಸಿದ್ರು ಮಣ್ಣೇ ತಗೊಂಡೋಗಿ ಇಕ್ಕಿದ್ರು ಗುಳು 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 ನುಂಗೋದು ಅಂದ್ಬಿಟ್ರೆ ಹಾಂ ಹ್ಞೂ ಅನ್ನಲ್ಲ, ಚೆನ್ನಾಗದೇ ಅನ್ನೋದು ಇಲ್ಲ, ಇಲ್ಲ ಅನ್ನೋದು ಇಲ್ಲ. ಹಂಗಾದಾಗ ಒಂಥರ ಅಡುಗೆ ಮಾಡೋದು ಬೇಡ, ಒಂಥರ ಉದಾಸೀನ ಬರಲ್ಲ. ನಮ್ಮನೇಲಿ ಇವರೊಬ್ರು ಅದೇ ಥರ, ಅಡುಗೆ ಟೇಸ್ಟೇ ಗೊತ್ತಿಲ್ಲ ಅವರಿಗೆ, ಏನು ಮಾಡಿಕೊಟ್ರು ತಿಂತಾರೆ. ನಾ ಮೊದಲೆಲ್ಲ ಅಯ್ಯೋ ಯೂಟ್ಯೂಬಲ್ಲಿ ನೋಡಿ ಅಡುಗೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಎಲ್ಲ ಬಿಟ್ಟಿನೀಗ. ಎಂಥದ್ದೇ ಬೇಯಿಸಾಕಿದ್ರು ತಿಂತಾರೆ, ಇನ್ನೇನು ಅನ್ನೋದು ಸುಮ್ಮನೆ ಏನೋ ಕೈಯಲ್ಲಿ ಒಂದು ಎರಡು ದಿನ ಮಾಡೋದು ಹಾಕೋದು ಅಷ್ಟೇ. ಹಂಗೆ ಮಾಡಬೇಡ ಕಣೆ ಪೂರ್ವಿತಾ, ಹಂಗೆ ಮಾಡಬೇಡ ನೀನು. ಇಬ್ಬರು ಜೀವನದಲ್ಲಿ ಆಸಕ್ತಿನೇ ಕಳ್ಕೊಬಿಡ್ತೀರಿ ಕೊನೆಗೆ. ಅವ್ರು ಹೇಳ್ದೆ ಇದ್ರೆ ಏನಾಯ್ತು, ನೀನು ಕೇಳು ಎಂತ ಆಗಿದೆ ಅಂತ ಕೇಳು. ಒಂದು ಒಂದು ಕೆಲಸ ಮಾಡು, ನಾ ಹೇಳಿದ್ರೆ ಒಂದು ದಿವಸ ಉಪ್ಪೆ ಹಾಕ್ಬೇಡ, ನೋಡೋಣ ಏನಾಗ್ತದಂತ. ಈಗ ಏನಾಗಿದೆ ಅಂತ ಕೇಳಿದಾಗ ಅವರು ಉಪ್ಪು ಚಪ್ಪೆ ಅಂತ ಗೊತ್ತಾಗ್ತದ? ನೀವು ಉಪ್ಪು ಹಾಕಿದ ಮೇಲಿನ ರುಚಿಗೂ ಅದ್ರ ಫಸ್ಟಿನ ರುಚಿಗೂ ವ್ಯತ್ಯಾಸ ಅವ್ರಿಗೆ ಗೊತ್ತಾಗೇ ಆಗ್ತದೆ. ನೀವು ಹುಡುಗಿಯರೆಲ್ಲ ಮಾಡೋದು ಹಿಂಗೆಯ, ತಕ್ಷಣಕ್ಕೆ ನಿಮಗೆ ರಿಯಾಕ್ಷನ್ ಬಂದು ಬಿಡ್ಬೇಕು ಯಾವುದಕ್ಕೆ ಆದರೂ. ಅವ್ರು ಫಾರಿನಲ್ಲಿ ಇದ್ದು ಬಂದವರಲ್ಲನೇ, ಅಲ್ಲಿಗಿಂತ ನಮ್ಮ ಇಂಡಿಯನ್ ಫುಡ್ ಹೆಂಗಿದ್ರು ರುಚಿನೇ ಇರ್ತದೆ, ಗಂಜಿ ಬೇಯಿಸ್ಕೊಟ್ರು ರುಚಿ ಇರ್ತದೆ, ಅದಕ್ಕೆ ಅವ್ರು ತಿಂತಾರೆ ಆ ಥರ. ಅಲ್ಲ ಮಾತ್ರ ಹೆಂಗಿದ್ರೂ ಕಷ್ಟ. ನಂಗಂತೂ ಒಂದೊಂದು ಸತಿ ಇವ್ರು ಚೆನ್ನಾಗಿಲ್ಲ ಅಂತ ಹೇಳಿದಾಗ ಎಷ್ಟು ಸಿಟ್ಟು ಬರ್ತದೆ ಗೊತ್ತಾ?
ನಮ್ಮ ಮನೇಲಿ ಇವರಿಗಂತೂ ನೋಡು, ಅವ್ರು ಹೆಂಗೆ ಯಾವ ಥರ ಇಷ್ಟಪಡ್ತಾರೋ ಅದೇ ಥರನೇ ಮಾಡಿ ಹಾಕ್ಬೇಕು. ನೀ ಹೆಂಗೇ ಮಾಡ, ನಮ್ಮ ಅಮ್ಮ ಆದರೂ ಚಂದ ಮಾಡ್ತಿತ್ತು, ನಮ್ಮ ಅಮ್ಮ ಆದರೂ ಚಂದ ಮಾಡ್ತಿತ್ತು. ಎಲ್ಲಿ ಮಾಡೋದೇ ಅತ್ತೆನೆಯ. ನಾವು ಒಂದೊಂದು ದಿವಸ ಎಲ್ಲಾರು ಮಾಡ್ತೀನಲ್ಲ, ಎಷ್ಟು ಖುಷಿಲಿ ಮಾಡಿರ್ತೀನಿ ಗೊತ್ತಾ? ಕಾಯಿ ಎಣ್ಣೆ ಎಲ್ಲ ಜಾಸ್ತಿ ಹಾಕಿ ಮಾಡೋದೆ. ಇವತ್ತು ಹೆಂಗಿದ್ರು ಇವ್ರು ಅಮ್ಮ ಮಾಡಿದ್ಕಿಂತ ಸಾರು ಇದು ತಿಂಡಿ ಎಂಥದೇ ಅದು ರುಚಿ ಇರ್ತದೆ ಅಂದ್ಕೊಳದ, ಬಾಯಿಗೆ ಹಾಕ್ತಾರೆ ಮತ್ತು ಅದೇ ಇದು. ಇಲ್ಲ, ಇದು ಮೊನ್ನೆ ಅವತ್ತು ಅಮ್ಮ ಮಾಡ್ದಾಗ ಚೆನ್ನಾಗಾಗಿತ್ತು, ಇವತ್ತು ಚೆನ್ನಾಗಾಗಿಲ್ಲ. ಎಲ್ಲ ತಗೊಂಡೋಗಿ ಇದು ಗಂಜಿ ಹಾಕೋಣ ಅಂತ ಕಾಣ್ತಿರ್ತದೆ, ಅಷ್ಟು ಸಿಟ್ಟು ಬರ್ತದೆ ಗೊತ್ತಾ? ಅಲ್ಲ, ಪಲ್ಲವಿ ಕತೆ ಒಳ್ಳೆ ಚೆನ್ನಾಗಿದೆ. ಗಂಡ ಸಾರು ಚೆನ್ನಾಗಿಲ್ಲ ಅಂತ ಹೇಳಿದ್ರು ಅಂತೇಳಿ ಅದನ್ನು ತಗೊಂಡೋಗಿ ಮುರಿನ ಚರಿಗೆ ಹಾಕಕ್ಕಾಗ್ತದಾನೆ. ಮತ್ತೆ ನೀನೇ ಮಾಡ್ಬೇಕು ಕಡೆಗೆ ಸಾರು, ಮತ್ತೆ ಬೇರೆ ಮಾಡ್ತೀಯಾ? ಚೆನ್ನಾಗಿರ್ಲ ಅಂತ ಅದು ತಿಂತಾರಲ್ಲ, ತೆಗ್ದಿನ ಬಿಸಾಕಲ್ಲಲ್ಲ. ಅಲ್ಲ, ಪಲ್ಲವಿ ಅತ್ತೆನಾರು ಅಡ್ಡಿಲ್ಲ ಅಕ್ಕ, ಅವರೇ ಮಾಡ್ತಾರೆ. ಒಂದೊಂದು ಸತಿ ಎಲ್ಲರೂ ಸರಿ ಇಲ್ಲಿದ್ದನ್ನ ಹೇಳ್ತಾರೆ ಸರಿ ಇಲ್ಲ ಅಂತ. ನಿನ್ನ ಅತ್ತೆ ಹಂಗಲ್ಲಲ್ಲ ಮರತೆ, ಏನೂ ಮಾಡಲ್ಲ, ಬಾಯಲ್ಲಿ ಹದ ಹೇಳಕ್ ಬಿಡಲ್ಲ. ನೀನಾಗಿದ ಕಲ್ ಸುಧಾರಿಸ್ಕೊಂಡಿದ್ದೀಯ ನೋಡಕ್ಕ. ಆದರೂ ಸರಿತಕ್ಕ, ಪೂರ್ವಿ ತಕ್ಕಂದೇ ಒಂಥರ ಚಾನ್ಸ್ ಅಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲಲ್ಲ ಮರತೆ. ಎಂತ ಬೇಕು ಅಂದರೂ ಕೊಡಿಸ್ತಾರಂತೆ, ಇದಕ್ಕೊಬ್ಳಿಗೆ ಎಂತ ಬೇಕು ಅಂತ ಅನ್ಸೋದೇ ಇಲ್ಲಂತೆ. ನಾನಾಗಿದ್ರೆ ದಿನಕ್ಕೊಂದೊಂದು ಜೊತೆ ಬಟ್ಟೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಬಿಡ್ತಿದ್ದೆ ಗೊತ್ತಾ? ಇಷ್ಟೊತ್ತಿಗೆ ಒಂದು ಎರಡು ಸೆಟ್ ಬಂಗಾರ ಮಾಡಿಸ್ಕೊಂಡಿರ್ತಿದ್ದೆ ಪೂರ್ವಿ ತಕ್ಕನ ಹಂಗಿದ್ದಿದ್ರೆ. ಯಪ್ಪ ದೇವ್ರೆ, ಇದು ಹೆಂಗಾರು ಹಂಗೆ ಅಂಥದ್ದು ಬೇಡ ಅಂತ ಇರ್ತದೇನ? ಇಲ್ಲೇ ಪಲ್ಲವಿ, ಅದು ಅನ್ಸದಷ್ಟೇಯ. ಅಯ್ಯೋ ನಾವು ತಗೋಬೋದಿತ್ತಲ್ಲ ಅಂತ ನಿನ್ ಗಂಡ ಈ ಕೇಳಿದ್ದೆಲ್ಲ ಒಂದೆರಡು ಸತಿ ಕೊಡ್ಸಿದ್ರ ಅಂದ್ರೆ ಮೂರನೇ ಸತಿ ನಿಂಗೂ ಎಂತ ಬೇಕು ಅಂತ ಅನ್ಸಲ್ಲ. ಇಲ್ದಿದ್ದವರಿಗೆ ಬೇಕು ಬೇಕು ಅಂತ ಅನ್ಸದೆ, ಇದ್ದವ್ರಿಗೆ ಯಾವತ್ತೂ ಹಂಗ ಅನ್ಸಲ್ಲ. ಆದರೂ ಪಲ್ಲವಿ ಹೇಳ್ತದಲ್ಲ ಅಕ್ಕ, ನೀನು ಹೇಳ್ತೀಯ ಕತ್ತೆ ಮಾವನ ಕಾಟಿಲ್ಲ ಏನಿಲ್ಲ ಅಂತ. ನಂಗೆ ಸುಮಾರು ಸತಿ ಅನ್ನಿಸ್ತದೆ ಕಣೆ, ಮನೇಲಿ ಯಾರು ಒಬ್ರು ಇರಬೇಕಿತ್ತು ಅಂತ. ಕೊನೆಯ ಪಕ್ಷ ನಾ ಸುಮ್ಮನೆ ಈಗ ಮಧ್ಯಾಹ್ನ ಒಂದೊಂದು ಸರಿ ಮಲ್ಕೊಂತೀನಲ್ಲ, ಆರು ಗಂಟೆ ಆದರೂ ಎಚ್ಚರನೇ ಆಗಲ್ಲ ಗೊತ್ತಾ? ನಮ್ಮ ಅಮ್ಮಯನ್ನು ಎಷ್ಟು ಬೈತಿತ್ತೆ ಆವಾಗ, ಲಕ್ಷ್ಮಿ ಬರೋ ಹೊತ್ತಲ್ಲಿ ಅಂತ ಮಲಗ್ತೀರಿ ಅಂತೇಳಿ. ಒಂದು ಎರಡು ಮೂರು ಸತಿ ನಾ ಪೆಟ್ಟೆ ತಿಂದಿನಪ್ಪ. ನಂಗೆ ಎಷ್ಟೋ ಸರಿ ಅನ್ಸದೆ ಯಾರು ಒಬ್ಬರು ನಾನು ಬಂದು ಎಬ್ಸಕ್ಕಿರಬಾರ್ದಿತ್ತ ಇಲ್ಲಿ ಅಂತ. ಥೋ, ಜೀವನನೇ ಒಂಥರ ಬೋರ್ ಬಂದು ಹೋಗಿದೆ ಕಣೆ ನನಗೆ. ಅಯ್ಯೋ ಪೂರಿತಕ್ಕ, ಎಂತ ನೋಡಿದ್ರೆ ನೀನು ಒಂದು ಐವತ್ತು ಅರವತ್ತು ವರ್ಷದವ್ರು ಮಾತಾಡ್ತಾ ಇದ್ದಂಗೆ ಅದಿಯಲ್ಲೇ. ಸುಮ್ಮನಿರು, ಬಂಗಾರದಂಗಿದ್ದ ಗಂಡ ರಾಕೇಶ್ ಅಣ್ಣ ಅಂದ್ರೆ ಎಷ್ಟು ಒಳ್ಳೆಯವರು ಅವರು, ಆರಾಮಾಗಿದ್ದೀಯ. ಸುಖ ಹೆಚ್ಚಾದರೂ ಇಷ್ಟು ಕಷ್ಟ ಆಗ್ತದೆ ಅಂತ ನಂಗೆ ಗೊತ್ತಿರಲ್ಲ ಮಾತ್ರ. ಅಲ್ಲ, ಪೂರ್ವಿತನ ಗಂಡ ಬಂಗಾರದಂಗಿದ್ದರು ಅಂತೀಯಲ್ಲ, ನಿನ್ನ ಗಂಡ ಏನು ಕಬ್ಬಣದ ಹಂಗಿದ್ದಾರ? ಎಲ್ಲರೂ ಬಂಗಾರದಂಗಿದ್ದಾರಯ್ಯ, ಅವ್ರವ್ರಿಗೆ ಅವ್ರವ್ರಿಗೆ ಗೊತ್ತಿರ್ತದಷ್ಟೇ. ಹ್ಞೂ ಅಕ್ಕ, ನಂಗೆ ಯಾಕೋ ಕಣ್ಣು ಬಾಡ್ ಬರ್ತದೆ ಕಣೆ, ಒಂಚೂರು ನಿದ್ರೆ ಮಾಡೋಣ ಆತ. ಬೆಳಿಗ್ಗೆ ಬೇಗ ಎಚ್ಚರಾದ ಕೂಡಲೇ ಎದ್ಕೊಂಡು ಮತ್ತೆ ಮಾತಾಡೋಣ ಬೇಕಾರೆ. ಹ್ಞೂ, ಹಾಗೆ ಮಾಡೋಣ ಪಲ್ಲವಿ. ನೀನು ಮಲ್ಕೆ, ಸ್ವಲ್ಪನಾರ ನಿದ್ರೆ ಮಾಡು. ನಾನು ನಿದ್ರೆ ಮಾಡ್ತೀನಿ ಮರತಿ, ಪುರತ್ ನಿದ್ರೆ ಮಾಡಿ ನೀನು.